Hi friends, good morning, welcome back to my YouTube channel. ಇವತ್ತು ರಥಸಪ್ತಮಿ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಪೂಜೆ ಎಲ್ಲ ಮಾಡಿದ್ದೀನಿ.
ಸೊ ಇನ್ಮೇಲೆ ತುಂಬ ಬಿಸಿಲು ಅಂತ ಹೇಳ್ತಾರೆ, ಸೂರ್ಯ ರಥ ಏರಿದ ಮೇಲೆ ಬಿಸಿಲು ಜಾಸ್ತಿ ಅಂತ ಹೇಳಿ. ಸೊ ಹಾಗಾಗಿ ನೋಡಬೇಕು, ಇವತ್ತು ಬೇಗ ಪೂಜೆ ಮಾಡಿ. ಸುಮಾರು ಮನೆಗಳಲ್ಲಾಗಲೇ ಎಲ್ಲ ಪೂಜೆ ಸ ಗಂಟೆ ಸೌಂಡ್ ಕೇಳಿಸ್ತಾ ಇದೆ, ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಂದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಈಗ ಸೆವೆನ್ ತರ್ಟಿ ಟೈಮು. ಈಗ ಪೂಜೆ ಎಲ್ಲ ಮುಗಿಸೋಣ. ಟಿಫನ್ ಆಲ್ರೆಡಿ ರೆಡಿ ಆಗಿದೆ, ಚಿತ್ರಾನ್ನ ಮಾಡಿದ್ದೀನಿ. ಸೊ ಮಾಡಿ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ಬನ್ನಿ ನೋಡೋಣ. ಎಕ್ಕದೆಲೆನ ಭುಜಗಳ ಮೇಲೆಲ್ಲ ಇಟ್ಕೊಂಡು ಸ್ನಾನ ಮಾಡಬೇಕು ಅಂತ, ಬಟ್ ಎಕ್ಕದೆಲೆ ಸಿಗಲೇ ಇಲ್ಲ.
ಬೇಗ ಪೂಜೆ ಎಲ್ಲ ಮಾಡಿ ಊರಿಗೆ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆದ್ವಿ ಬೇಗ ಬೇಗ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಇವತ್ತು ರಥಸಪ್ತಮಿ, ಇವತ್ತು ಭಾನುವಾರ. ಸೊ ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಮನೆಯಲ್ಲಿ, ಸೊ ಟಿಫನ್ ಎಲ್ಲ ಮುಗಿಸಿ ಈಗ ಊರಿಗೆ ಬಂದಿದ್ದೀವಿ. ಸೊ ಊರಲ್ಲಿ ಇವತ್ತು ಮೀನು ತೊಗೊಂಡು ಬಂದಿದ್ದೀವಿ, ಬಾಂಗಡೆ ಮೀನು. ಸೊ ಚೆನ್ನಾಗಿರುತ್ತೆ ಸಾಂಬಾರು ಮಾಡಿದ್ರೆ ಅಂತ ಹೇಳಿಬಿಟ್ಟು. ಮಕ್ಕಳು ನಾವು ಮೊನ್ನೆ ಟ್ರಿಪ್ಪೆಲ್ಲ ಹೋಗಿದ್ವಲ್ಲ, ಅಲ್ಲೆಲ್ಲ ಮೀನೆಲ್ಲ ತುಂಬ ಇಷ್ಟಪಡೋರು. ಸೊ ಹಾಗಾಗಿ ಇವತ್ತು ಇಲ್ಲಿ ತೊಗೊಂಡು ಬಂದ್ವಿ. ಸೊ ಬನ್ನಿ, ಫ್ರಾನ್ಸ್ ತೊಗೊಂಬಂದಿದ್ದೀವಿ, ಅದರಲ್ಲಿ ಗ್ರೇವಿ ಮಾಡೋಣ, ಮೀನು ಸಾಂಬಾರು, ಮೀನು ಫ್ರೈ ಮಾಡೋಣ ಅಂತ ಹೇಳಿ. ಸೊ ಹೇಗಿರುತ್ತೆ ಇವತ್ತು ಅತ್ತೆ ಕೈಲೇ ಮೀನು ಸಾಂಬಾರು ಮಾಡಿಸ್ತಾ ಇದ್ದೀನಿ. ಸೊ ಅವ್ರು ಹೇಗೆ ಮಾಡ್ತಾರೆ, ಅವ್ರು ಮಾಡಿರೋ ಅಂಥ ಸಾಂಬಾರು ತಿಂದೇ ಇಲ್ಲ ನಾನು. ಸೊ ಯಾಕಂದರೆ ನಾನು ಬಂದಾಗಿಂದ ಬರೀ ನಾನೇ ಅಡುಗೆ ಮಾಡ್ತಾ ಇರ್ತೀನಿ. ಹಾಗಾಗಿ ಇವತ್ತು ಅತ್ತೆ ಕೈಯಲ್ಲೇ ಮಾಡಿಸೋಣ ಅಂತ ಹೇಳಿ, ಹಾಗಾಗಿ ಅವ್ರ ಕೈಲೇ ಎಲ್ಲ ಮಸಾಲೆ ಎಲ್ಲ ರೂಪಿಸಿ ಈಗ ಎಲ್ಲ ಮಸಾಲೆ ಎಲ್ಲ ಹಾಕ್ತಾಯಿದ್ದಾರೆ. ಸೊ ಬನ್ನಿ, ಹೇಗೆ ರೀತಿ ಇರುತ್ತೆ ಟೇಸ್ಟು. ಇವಾಗ ಹೊಲ್ದ ಹತ್ರ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ. ಇವ್ರು ನೋಡಿ ಮೊಬೈಲ್ ಇಟ್ಕೊಂಡು ಹಿ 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 ಅಂತ ನೋಡ್ತಾವ್ರೇನೋ. ಏನ್ರೋ ಅದು, ಹೊಲ್ದತ್ರ ಬರಲ್ವಾ? ಇವತ್ತು ಅಲ್ಲೇ ಇರೋದು, ನೈಟು ಹೊಲ್ದತ್ರನೇ ಇರಬೇಕು, ಟೆಂಟ್ ಹಾಕಿ ಅಲ್ಲೇ ಇರ್ತಾರೆ. ಕರಡಿ ಬಂದರೆ ಏನು ಮಾಡ್ತೀರಾ? ಹ್ಞೂ, ಕರಡಿ ಬಂದರೆ ಅದಕ್ಕೆ ಎದುರಿಸ್ಬಿಡ್ತಾಳೆ ಈ ಅಂತ. ಹ್ಞೂ ನೋಡ್ತೀನಿ, ಕುದಿರಲಿ. ಬಾಂಗಡೆ ಮೀನು ಇದ್ರದ್ದು ತಲೆ ಎಲ್ಲ ಸಾಂಬಾರ್ಗೆ ಹಾಕೋಣ ಅಂತ ಹೇಳಿ. ಈಗ ಇದ್ರದ್ದು ನೆಕ್ಸ್ಟು ಬಾಲದ ಕಡೆದೆಲ್ಲನೂ ಸೊ ಫ್ರೈ ಮಾಡೋಣ ಅಂತ ಹೇಳಿ ಈಗ ಎತ್ತಿಟ್ಟಿದ್ದೀನಿ. ಮಸಾಲೆ ಈಗ ಕುದೀತಾ ಇದೆ, ನೋಡೋಣ. ಹುಳಿ ಜಾಸ್ತಿ ಇರಬೇಕು ಮೀನು ಸಾಂಬಾರಿಗೆ. ಇದು ಫ್ರಾನ್ಸು. ಸೊ ಮಕ್ಕಳಿಗೆ ಅಂತಲೇ ಒಂದು ಹಾಫ್ ಕೆ ಜಿ ತೊಗೊಂಬಂದಿದ್ವಿ. ಇದನ್ನೆಲ್ಲ ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಸಾಲೆ ಹಾಕಿ ಎಲ್ಲ ನೆನೆಯೋಕೆ ಇಟ್ಟಿದ್ದೀನಿ ಒಂದು ಹತ್ತು ನಿಮಿಷ. ಈಗ ಸ್ವಲ್ಪ ಈರುಳ್ಳಿ ಒಗ್ಗರಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಬಾಂಗಡೆ ಮೀನಲ್ಲಿ ಈ ಮೀನಲ್ಲಿ ಕಬಾಬ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಚಿಲ್ಲಿ ಪೌಡರು, ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟು, ಮತ್ತು ಇದು ಹುಣಸೆಹಣ್ಣು ರಸ. ಇದು ಹುಣಸೆಹಣ್ಣು ರಸ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಅದು ಸ್ವಲ್ಪ ಹಾಕ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಥವಾ ಕಟ್ ಮಾಡಿ ಯಾವ ರೀತಿ ಬೇಕಾದ್ರೂ ಹಾಕ್ಕೋಬೋದು. ನಾನು ಪೇಸ್ಟ್ ಮಾಡಿದ್ದೀನಿ, ಫ್ರಾನ್ಸ್ ಗ್ರೇವಿಗೂ ಬೇಕಾಗುತ್ತಲ್ವ ಹಾಗಾಗಿ ಅಂತ. ಈಗ ಇದಕ್ಕೆ ಚಿಲ್ಲಿ ಪೌಡರು ಮತ್ತು ಅಕ್ಕಿ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹುಣಸೆ ರಸ, ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ಹುಣಸೆ ಹುಳಿ ಸಾಲಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪೇಸ್ಟು ಕಲಿಸ್ಕೊಳ್ಬೇಕು, ನೀಟಾಗಿ ಮಿಕ್ಸ್ ಮಾಡಬೇಕು ಮಸಾಲೆನ. ಮಿಕ್ಸ್ ಮಾಡಿದಾದಮೇಲೆ ಈಗ ಒಂದೊಂದೇ ಹಾಕ್ಕೊಂಡು ಇದು ಅಡ್ಡಲಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆಲ್ಲ ಮಸಾಲೆ ಹಿಡಿಯೋ ಥರ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು. ಮಕ್ಳಿಗೂ ರಜೆ ಇತ್ತಲ್ವ, ರಿಪಬ್ಲಿಕ್ ಡೇ ಮತ್ತು ಇವತ್ತು ಸಂಡೇ, ಸ್ಯಾಟರ್ಡೇ. ಸೊ ಹಾಗಾಗಿ ತ್ರೀ ಡೇಸ್ ರಜೆ ಇತ್ತು, ಒನ್ ಡೇ ಅಲ್ಲೇ ಮುಗೀತು. ಸೊ ಹಾಗಾಗಿ ಇವತ್ತು ಬಂದ್ವಿ ಊರಿಗೆ. ಸೊ ಈಗಾಗಲೇ ಎಷ್ಟು ಟೈಮು, ಫೋರ್ ಫಿಫ್ಟೀನ್ ಆಗಿದೆ. ಸೊ ಈಗೆಲ್ಲ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಈಗ ಮೀನು ಹಾಕ್ಕೊಳ್ಳೋಣ. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಿಮಗೂ ಯಾರಿಗೆ ಮೀನು ಸಾಂಬಾರು ಅಂದರೆ ಇಷ್ಟ? ಸೊ ಈ ರೀತಿ ಹಳ್ಳಿ ಸ್ಟೈಲಲ್ಲಿ ಮೀನು ಸಾಂಬಾರು, ಮಸಾಲೆ ಗಟ್ಟಿಯಾಗಿ ರುಬ್ಕೋಬೇಕು. ಇದು ಬಾಂಗಡೆ ಮೀನು. ನಾವು ಮಂಗ್ಳೂರಿಗೆ ಹೋದಾಗೂ ಜಾಸ್ತಿ ಮೀನೇ ತಿಂದ್ವಿ ಈ ಸಲ. ಈಗ ಅಂಡಮಾನ್ಗೆ ಹೋದಾಗ ಸೊ ಅಲ್ಲಷ್ಟೇನು ತಿನ್ನಲಿಲ್ಲ, ಬಟ್ ಒನ್ ಟೂ ಡೇಸ್ ಏನೋ ತಿಂದ್ವಿ. ಮೀನು ತುಂಬ ಒಳ್ಳೆಯದು ಅಂತ ಹೇಳಿ ಈಗೀಗ ಜಾಸ್ತಿ ಮೀನು ತಿನ್ನೋದು ಪ್ರಿಫರ್ ಮಾಡ್ತಾ ಇದ್ದೀವಿ. ಚಿಕನ್ ಅಷ್ಟು ಒಳ್ಳೆಯದಲ್ಲ, ಯಾಕಂದರೆ ಒಂದು ತಿಂಗಳಲ್ಲಿ ಅದು ಬೆಳೆದು ದೊಡ್ಡದಾಗುತ್ತೆ. ಸೊ ಹಾಗಾಗಿ ಫಿಶ್ ಆದರೆ ಸಮುದ್ರದಲ್ಲಿರುವಂಥದ್ದು. ಹಾಗಾಗಿ ಈಗ ಇನ್ನು ಈಗ ಈ ನಡುವೆ ತುಂಬ ಮೀನಿಗೆ ಪ್ರಿಫರ್ ಮಾಡ್ತಾ ಇದ್ದೀವಿ. ನೋಡಿ, ಇದು ಕಬಾಬ್ಗೆ ಈ ರೀತಿ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಕರಿಬೇವು ಹಾಕಿ ನೀಟಾಗಿ ಇಟ್ಟಿದ್ದೀನಿ. ಇದು ಮಸಾಲೆ ಎಲ್ಲ ಬೆಂದಾದಮೇಲೆ ಫಿಶ್ ಹಾಕ್ತಾ ಇರೋದು, ಯಾಕಂದರೆ ಫಿಶ್ ಹಾಕಿ ಒಂದು ಎರಡು ನಿಮಿಷಕ್ಕೆ ಸ್ಟವ್ ಆಫ್ ಮಾಡಿದ್ರೆ ಇದೆಲ್ಲ ಬೆಂದಿರುತ್ತೆ. ಈಗ ಫ್ರಾನ್ಸದು ಗ್ರೇವಿ ಮಾಡ್ಕೊಂಬಿಡೋಣ. ಡ್ರೈ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಕೆ ಜಿ ಫ್ರಾನ್ಸಿಗೆ ನಾನೀಗ ಮಾಡ್ತಾ ಇರೋವಂಥದ್ದು. ಎಣ್ಣೆ ಹಾಕ್ಕೊಂಡ್ಮೇಲೆ ಈಗ ನಾಲ್ಕು ಒಣಮೆಣ್ಸಿನ್ಕಾಯಿ, ಇದೆಲ್ಲ ಡ್ರೈ ಆದಮೇಲೆ ಈಗ ಈರುಳ್ಳಿ, ಕರಿಬೇವು, ಹಾಂ ಕರಿಬೇವು ಹಾಕಿದ್ದಕ್ಕೆ ಘಮ ಘಮ ಸ್ಮೆಲ್ ಬರ್ತಾಯಿದೆ. ಇಲ್ಲಿ ಪ್ರಾನ್ಸ್ ಮ್ಯಾರಿನೇಷನ್ ಮಾಡಿಟ್ಟಿದ್ದೆ. ಉಪ್ಪು, ಖಾರ, ಕರಿಬೇವಿನ ಸೊಪ್ಪು ಮತ್ತು ಧನಿಯಾ ಪುಡಿ ಮತ್ತು ಗರಂ ಮಸಾಲ ಎಲ್ಲ ಹಾಕಿ ಮ್ಯಾರಿನೇಷನ್ ಮಾಡಿದ್ದೆ. ಒಂದು ಕಾಲು ಗಂಟೆ ಆಯಿತು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಈಗ ಮ್ಯಾರಿನೇಷನ್ ಮಾಡಿರುವಂಥ ಪ್ರಾನ್ಸ್ನ ಹಾಕ್ಕೊತೀನಿ. ಇದಕ್ಕೆ ನೀರು ಹಾಕೋ ಹಾಗಿಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಮ್ಯಾರಿನೇಷನ್ಗೂ ಉಪ್ಪು ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಸ್ಲೈಸಸಾಗಿ ಕಟ್ ಮಾಡಿಕೊಡ್ಲಾ? ಹ್ಞೂ, ಚೆನ್ನಾಗೈತೆ.
ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ವಿ. ಈಗ ವಾಟರ್ ಮೆಲನ್ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಮಕ್ಳಿಗೆ ವಾಟರ್ ಮೆಲನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಫ್ರೂಟ್ಸ್ ಎಲ್ಲ ತಂದು ಈಗ ಕಟ್ ಮಾಡಿಕೊಡ್ತಾ ಇದ್ದೀನಿ.
ಅಂತ ಅಜ್ಜಿಗೆ ಕೊಡಂಗೇನೆ. ಇದ್ಕಿದ ಬೇಳೆ ಇತ್ತು, ಅದಕ್ಕೆ ಮೊನ್ನೆ ಮಾಡಿದಾಗ ಹಬ್ಬದ ದಿವಸ ಅತ್ತೆಗೆಲ್ಲ ಕೊಟ್ಟು ಕಳಿಸಿದ್ದೆ, ಚೆನ್ನಾಗಿತ್ತು ಅಂತಂದರು. ಹಾಗಾಗಿ ಈಗ ಇನ್ನೊಂದು ಸ್ವಲ್ಪ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಈಗ ಪ್ರಾನ್ಸ್ ಗ್ರೇವಿನೂ ರೆಡಿಯಾಗಿದೆ. ನನ್ನ ಮಗಳು ಆಗಲೇ ವಾಸನೆ ಹಿಡ್ಕೊಂಡು ಬಂದ್ಬಿಟ್ಲು, <laughs> ಪ್ರಾನ್ಸ್ ವಾಸನೆ ಹೊಡಿತಾ ಇದೆ ಅಂತ. ಸೊ ರೆಡಿಯಾಗಿದೆ. ಇದಕ್ಕೇನು ಎಣ್ಣೆ ನೀರು ಹಾಕೋಂಗಿಲ್ಲ, ಎಣ್ಣೆಲೇ ಉಪ್ಪು ಹಾಕಿರ್ತೀವಲ್ಲ, ಮುಚ್ಚಿದ್ರೆ ಅದೇ ನೀರು ಬಿಟ್ಕೊಂಡು ಬೇಯ್ಕೊಳ್ಳುತ್ತೆ. ಸೊ ಹಾಫ್ ಕೆ ಜಿ ನೋಡಿ ಇಷ್ಟಾಗಿದೆ. ಇದಕ್ಕೆ ನೀರು ದೋಸೆ ಚೆನ್ನಾಗಿರುತ್ತೆ, ಬಟ್ ಇವತ್ತು ನಾವು ದೋಸೆ ಏನು ಮಾಡಿಲ್ಲ, ಹಾಗಾಗಿ ಅದಕ್ಕೆ ಡ್ರೈ ಐಟಮ್ ಮಾಡಿದ್ದಂಥದ್ದು, ಹಾಗೆ ತಿನ್ಕೊಳ್ಳೋವಂಥದ್ದು. ಸೊ ಕೊನೆಯಲ್ಲಿ ಕರ್ಬೇವಿನ ಸೊ ಕೊತ್ತಂಬರಿ ಸೊಪ್ಪು ಹಾಕಿ ಡೆಕೋರೇಷನ್ ಮಾಡುವಂಥದ್ದು. ಪ್ರಾನ್ಸ್ ಡ್ರೈ ಫ್ರೈ ರೆಡಿಯಾಗಿದೆ. ನೋಡಿ, ಬಿಸಿ ಬಿಸಿಯಾದ ಪ್ರಾನ್ಸ್ ಡ್ರೈ ಗ್ರೇವಿ ರೆಡಿಯಾಗಿದೆ.
ಹ್ಮ್ ನನಗಿಷ್ಟ ಭಯ ಆಯ್ತದೆ.
ನೋಡಲ್ಲಿ ನೋಡು, ಏ ಅದೇನು ಕಚ್ತೈತೇನೋ?
ನೀನ್ ಹಿಡ್ಕೊ, ನೀನ್ ಹಿಡ್ಕೊ.
ಏನು ಮಾಡಲ್ಲಲ್ವಾ? ಲೇ ಬಾರೋ ನೋಡು, ಇಲ್ಲೋಡು ಇಲ್ಲೋಡು,
ಮ್ಯಾಲ್ ಬಿಟ್ಟರೆ ಹಿಡ್ಕೊ.
ಇಟ್ಕೊ, ಏನು ಮಾಡಲ್ಲ ಅದು, ಇಟ್ಕೊಳ್ಳೋ.
ಮೇಲ್ತೈತೆ.
ಇಲ್ಲ ಅಣ್ಣ ಇಟ್ಕೊಡ್ತೈತೆ, ಇಟ್ಕೊ.
ಇನ್ನ ಚಿಕ್ಕದಿಲ್ವಾ?
ಎಲ್ಲ ಇಷ್ಟೇ, ಎಲ್ಲ ಇದೇ ಸೈಜು, ಎಲ್ಲ ಇದೇ ಸೈಜು, ಇಟ್ಕೊ.
ನಾಯಿ ಬಂತು. ಸುಮ್ಮನಿರು.
ಏನು ಬರಲ್ಲ, ಹಿಡ್ಕೊ. ಇನ್ನೊಂದು ಥರ ತಂದೈತಿ. ಇದು ಚಿಕ್ಕದಾ? ಇದು ಅದಕ್ಕಿಂತ ಚಿಕ್ಕದಾ? ಹಾಂ.
ಕಾಲು.
ಮುಡ್ತಿಯಲ್ಲ ಫಸ್ಟು. ಏನೋ ತಿಂತಾ ಇದೆ.
ಏನು ಮಾಡಲ್ಲ, ಏನು ಮಾಡಲ್ಲ, ಇಟ್ಕೊಳ.
ಮುನಿ ಮುನಿ.
ನನ್ನ ಮಗಳಿಗೆ ಮೇಕೆ ಮರಿ, ಹಸುದು ಕರು ಅಂದರೆ ತುಂಬ ಇಷ್ಟ. ಪುಟ್ ಪುಟಾಣಿ ಕರುಗಳಿರುತ್ತಲ್ಲ, ಈ ಮೇಕೆ ಮರಿನೂ ಅಷ್ಟೇ ಚಿಕ್ಕ ಚಿಕ್ಕದಿತ್ತು. ಅವು ಎಷ್ಟು ಚೆನ್ನಾಗಿ ಎಲ್ಲ ಕುಣ್ಕೊಂಡು ಕುಣ್ಕೊಂಡು ಓಡೋಗ್ತಾ ಇದ್ವು. ಮತ್ತು ಬರ್ತಾಯಿದ್ದವು, ಇಲ್ಲಿ ನಾವು ಕೂತಿದ್ವಿ, ಇಲ್ಲಿ ಇಲ್ಲೇ ಬರ್ತಾಯಿದ್ವು. ನನ್ನ ಮಗಳಿಗೆ ಎತ್ಕೊಳ್ಳೋಕೆ ಅಂತ ಇಷ್ಟ ಆಯಿತು. ಹಾಗಾಗಿ ಹಳ್ಳಿಗೆ ಬಂದರೆ ನೋಡಿ ಹಸು, ಕರು, ಮೇಕೆ, ಕುರಿ ಈ ಥರದ್ದೆಲ್ಲ ನೋಡ್ಬೋದು. ಅವಳಿಗೆ ಇಷ್ಟ, ಬಟ್ ಅದು ಕಚ್ಚುತ್ತೆ ಅಂತ ಅವಳಿಗೆ ಭಯ. ಕಚ್ಚಲ್ಲ ಏನೂ ಇಲ್ಲ, ಅದಕ್ಕೆ ಹಿಡ್ಕೊ ಅಂತ ಹುಡುಗ ತೊಗೊಂಡು ಬಂದು ಕೊಡ್ತಾಯಿದ್ದ. ತಂದು ಕೊಟ್ಟಾಗ ಗೇಟ್ ಒಳಗೆ ಸೇರಿಸ್ಕೊಂಬಿಟ್ಟು ಗೇಟ್ ಹಾಕ್ಕೊಂಬಿಡೋಳು. ಆಮೇಲೆ ಅದನ್ನು ಎತ್ಕೊಳ್ಳೋಕ್ಕೆ ಭಯ, ಪಾಪ ಅದೇನು ಮಾಡ್ತಾ ಇರಲಿಲ್ಲ. ಸೊ ಅಲ್ಲಿ ಸೊಪ್ಪು ತೊಗೊಬಂದು ತಿನ್ಸೋಕೆ ಹೋಗೋದು ಎಲ್ಲ ಮಾಡ್ತಾಯಿದ್ಲು, ಅದೇನು ತಿಂತಾ ಇರಲಿಲ್ಲ. ಎಷ್ಟು ಪುಟಾಣಿ ಮರಿ ಅಲ್ವಾ, ನನಗೂ ಸಖತ್ ಇಷ್ಟ ಆಯಿತು. ನಾನು ಎತ್ಕೊತಾ ಇರಲಿಲ್ಲ, ಅವತ್ತು ಎತ್ಕೊಂಡು ನೋಡಿದೆ. ಸೊ ತೊಡೆ ಮೇಲೆಲ್ಲ ಕೂರಿಸ್ಕೊಂಡಿದ್ವಿ, ಎಷ್ಟು ಚೆನ್ನಾಗಿ ಕೂತ್ಕೊತಾ ಇತ್ತದು.
ಮನೆ ಹತ್ರ ಕೂತ್ಕೊಂಡು ಕುರಿ ಮರಿ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾಳೆ ಮೋನಿಶಾ. ಅವಳು ಅದನ್ನ ಮುಟ್ಟಕ್ಕೆ ಭಯ ಪಡ್ತಾ ಇದ್ಲು, ಈಗ ತನ್ನ ಹತ್ರದಲ್ಲಿ ಇಟ್ಕೊಂಡು ಇವರು ಎಲೆ ತಂದು ಬೇಡ
ತಿನ್ನಲ್ಲ ಅದು. ಏ ಬೇಡ ಅಂತೆ. ಸುಮ್ಮನೆ ನೀರ್ ತಗೋಬೋಗ್, ನೀರ್ ನೀರ್ ಕುಡಿಯಕ್ಕೆ.
ಬೇಳೆ ಚೋಚ ಮಾಡ್ತಾ ಇದ್ದೀವಿ. ಮತ್ತೆ ನನ್ನ ಮಕ್ಕಳು ಇವತ್ತು ಮಾಡ್ತಾ ಇರೋರು. ನನ್ನ ಏನು ಬೇಡ ಕಣಮ್ಮ, ನಾನೇ ಮಾಡ್ತೀವಿ, ನಾವೇ ನೋಡ್ಕೊಂಡಿದ್ದೀವಲ್ಲ ಅಂತ ಹೇಳಿ ಅವರೇ ಮಾಡ್ತಾ ಇದ್ದಾರೆ.
ಇವತ್ತಂತೂ ಎಷ್ಟು ವೆರೈಟಿ ವೆರೈಟಿ ಅಡುಗೆ ಮಾಡಿದ್ದೀನಿ ಅಂದರೆ ಊರಿಗೆ ಬಂದಮೇಲೆ ಮೀನು ಸಾಂಬಾರು ಆಯಿತು, ಮೀನು ಕಬಾಬ್ ಆಯಿತು, ಪ್ರಾನ್ಸ್ ಗ್ರೇವಿ ಆಯಿತು, ಇದು ಇದ್ಕದ ಬೇಳೆ ಚೋಚ ಆಯಿತು, ಇಷ್ಟು ಮಾಡಿದ್ದೀನಿ ಇವತ್ತು.
Hi friends, good morning. Next day morning ಇದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಟಿಫನ್ ಎಲ್ಲ ಮಾಡಿಕೊಂಡು ಹೊಲದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೇ ಹೋಗಿ ಟಿಫನ್ ತಿನ್ನೋಣ ಅಂತ ಮಾಡ್ಕೊಂಡು ತಗೊಂಡು ಹೋಗ್ತಿದ್ದೀವಿ, ತಿನ್ಕೊಂಡು ಹೋಗಿಲ್ಲ. ಸೊ ಅಲ್ಲೋಗಿ ತಿನ್ನೋದೊಂಥರ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹಸ್ಬೆಂಡು, ಮಗಳು, ಮಾವ ಎಲ್ಲ ಹೋಗಿದ್ದಾರೆ. ಸೊ ನಾವು ಈಗ ಅತ್ತೆ, ನಾನು, ಮಗಳು ಈಗ ಹೋಗಿ ಟಿಫನ್ ಎಲ್ಲ ರೆಡಿ ಮಾಡಿಕೊಂಡು ಹಿತ್ಕದ ಅವರೆಕಾಳದು ಉಪ್ಪಿಟ್ಟು ಮಾಡಿದ್ದೀನಿ. ಸೊ ಮಾಡಿಕೊಂಡು ತಗೊಂಡೋಗ್ತಾ ಇದ್ದೀವಿ, ಹೊಲ್ದ ಹತ್ರನೇ ಹೋಗಿ ಕೂತ್ಕೊಂಡು ತಿಂದು ಸೊ ಬರೋಣ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಂತ. ನಿನ್ನೆನೇ ನೈಟ್ ಅಲ್ಲೇ ಸ್ಟೇ ಮಾಡೋವಂಥದ್ದು ಪ್ಲ್ಯಾನ್ ಇತ್ತು. ಅಲ್ಲೇ ಒಂದು ಚಿಕ್ಕದಾಗಿ ಮನೆ ಕಟ್ಸಿದ್ದೀವಿ, ಹಾಗಾಗಿ ಅಲ್ಲೇ ಇದ್ದು ಬರೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಇತ್ತು. ಬಟ್ ಬೇಡ, ಮಕ್ಕಳೆಲ್ಲ ಭಯ ಪಟ್ಕೋತಾರೆ ರಾತ್ರಿ ಹೊತ್ತು, ಅದಲ್ಲಿ ಫುಲ್ ಕತ್ಲೆ ಇರುತ್ತಲ್ವ ಹೊಲ್ದತ್ರ ಅಂತ ಹೇಳಿಬಿಟ್ಟು ಹಸ್ಬೆಂಡ್ ಬೇಡ ಅಂತ ಹೇಳಿದ್ರು. ಸೊ ನೋಡೋಣ, ನೆಕ್ಸ್ಟ್ ಟೈಮು ಇನ್ನೊಂದು ಸತಿ ಯಾವಾಗಲಾದ್ರೂ ಪ್ಲ್ಯಾನ್ ಮಾಡೋಣ ಅಂತ. ಸೊ ಈಗ ಟಿಫನ್ ಎಲ್ಲ ತಗೊಂಡು ಹೊಲ್ದತ್ರ ಹೋಗ್ತಾ ಇದ್ದೀವಿ. ಅಜ್ಜಿ ಮೊಮ್ಮಗಳು ಇಲ್ಲಿ ಬರ್ತಾ ಇದ್ದಾರೆ ಹಿಂದೆ. ಈಗೆಲ್ಲ ಆಲ್ರೆಡಿ ಬೇಸಿಗೆ ಅಲ್ವ, ಎಲ್ಲ ಒಣಗ್ದಂಗೆ ಆಗಿದೆ ಬೇಸಿಗೆ ಇರೋದ್ರಿಂದ. ಸೊ ಅಷ್ಟೊಂದು ಹಸಿರಿಲ್ಲ, ಎಲ್ಲ ಒಣಗ್ತಿದೆ ಆಗಲೇ. ಇನ್ನೇನು ಬೇಸಿಗೆ ಟೈಮಲ್ಲಂತೂ ಫುಲ್ ಎಲ್ಲ ಒಣಗೋಗೆಲ್ಲ ಕಡ್ಡಿಗಳಿರುತ್ತೆ. ತಿಂಡಿ ಉಪ್ಪಿಟ್ಟಿಗೆ ಬಾಳೆ ಎಲೆ ಕುಯ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬಾಳೆ ಎಲೆ ಚೆನ್ನಾಗಿ ಬಿಟ್ಟಿದೆ, ಚಿಕ್ಕ ಗಿಡ ಏನು ದೊಡ್ಡದಲ್ಲ.
ಹ್ಮ್.
ನನಗೆ ಬಾಳೆ ಎಲೆಯಲ್ಲಿ ಊಟ ಮಾಡೋದು, ತಿಂಡಿ ತಿನ್ನೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಇಲ್ಲಿ ಬಂದಾಗೆಲ್ಲ ಬಾಳೆ ಎಲೆಯಲ್ಲೇ ಊಟ ಮಾಡುವಂಥದ್ದು. ಲಾಸ್ಟ್ ಟೈಮು ಮುನಿಯಪ್ಪನ ಮಾಡಿದಾಗಲೂ ಅಷ್ಟೇ ಬಾಳೆ ಎಲೆನೇ ಕುಯ್ಕೊಂಡು ಇಲ್ಲೆಲ್ಲ ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ವಿ.
ಅವೇನೆ
ಈ ಸಲಿನೂ ತಿಂಡಿ ಇದರಲ್ಲೇ ತಿನ್ನೋಣ ಅಂತ ಹೇಳಿ ತಟ್ಟೆ ಏನು ತಂದಿರಲಿಲ್ಲ.
ನಾನು ಹೋಗಿದ್ದೆ,
ತೊಗರಿಕಾಳು ಕಿತ್ತಿದ್ದೆ.
ಕಾಳು ಕೆತ್ತಿದ್ದು.
ಟಿಫನ್ ಎಲ್ಲ ಆಯಿತು, ಇವಾಗ ಟೀ ಮಾಡ್ತಿದ್ದೀನಿ. ನನ್ನ ಮಗಳು ಬಾಳೆ ಇದ್ರದ್ದು ಅಡಿಕೆ ಗಿಡದ್ದು ಇದರೊಳಗೆ ಹಾರ ಅಂತ ಮಾಡಾಕಿದ್ದಾಳೆ ನೋಡಿ. ಹಾಂ, ಮಾಡ್ತಿದ್ದಾರೆ. ಈಗ ಟೀ ಮಾಡ್ತಾಯಿದ್ದೀನಿ, ಸ್ವಲ್ಪ ಟೀ ಕುಡಿಯೋಣ ಅಂತ. ಹ್ಞೂ, ಹಾರ ಕೊಡಿ ನಮಗೊಂದು. ಹ್ಞೂ, ನೋಡಿ ಇವ್ರಿಗೆ ಹಾರ ಹಾಕ್ತಾ ಇರೋದು.
ಕಣಮ್ಮ ಇವು.
ಹಾಂ,
ಅವೆಂತವ ಜ್ಯೂಸಿನ ಗಿಡ ದೊಡ್ಡ ಮರ ಆಯ್ತು, ಒಂದಕ್ಕಿಂತ ಚೆನ್ನಾಗೋ ಮನೆಯಿಂದ.
ಅವಕ್ಯಾಡೋ ಜ್ಯೂಸ್ ಕುಡಿದು ಅದ್ರದ್ದು ಬೀಜ ತೊಗೊಂಡು ಬಂದಿದ್ವಿ ಅಂಗಡಿಲೇ. ಜ್ಯೂಸ್ ಅಂಗಡಿಲೇ ಇಸ್ಕೊಂಡು ಬಂದು ಒಂದು ಐದಾರು ಬಂದೈತಾ, ಐದಾರು ಗಿಡ ಬಂದಿದೆ.
ಹ್ಮ್
ಇದು ಹುಣಸೆ ಮರ. ನನ್ನ ಮಗಳೀಗ ಹಾರ ಹೆಂಗೆ ಮಾಡ್ಕೊಂಡು ಬಂದಿದ್ಲು ಅಂತ ತೋರಿಸ್ತಾಳಂತೆ. ಈ ಥರ ಅಡಿಕೆ ಗಿಡದ ಕಡ್ಡಿ ತೊಗೊಂಡು ಬಂದ್ಬಿಟ್ಟು ಅದನ್ನು ಮಧ್ಯಕ್ಕೆ ಸೀಳಿ
ಎರಡು ಒಂದಿಷ್ಟು ದೊಡ್ಡದಾಗಿರುತ್ತೆ, ಅದನ್ನ ಹಿಂಗೆ ಎಲ್ದ್ ಮಾಡಬೇಕು. ಈ ಮೂರು ಮಾಡ್ಬೋದು ಒಂದ್ರಲ್ಲಿ,
ಚೋಚೋ.
ಚೆನ್ನಾ ಆಗುತ್ತೆ.
ಹ್ಞೂ, ಸೂಪರ್. ಚೋಚೋ ಮಾಡಿದ್ವಲ್ಲ ಅದನ್ನು ತ
ಮ್ಯಾರಿಗೋಲ್ಡ್
ಚೋಚೋನು ತಂದಿದ್ದೀವಿ ಅಲ್ಲಿ ತಿನ್ನಕ್ಕೆ ಅಂತ.
ಅವರೆಕಾಳು ಚೋಚೋ.
ಹ್ಞೂ, ತಿನ್ನಿ. ಟೀ ಆಯಿತು, ಟೀ ಕುಡಿಯೋರ್ನೆಲ್ಲ ಕರೀರಪ್ಪ. ಈಗ ನಾಲ್ಕು ಜನಕ್ಕೆ ನಮಗೆ ಟೀ.
ಸೆಂಟ್ರ್ ಸರಿಯಾದ ಸೆಂಟ್ರ್ ಇರಲಿ.
ಈಗ ತಿಂಡಿ ಎಲ್ಲ ತಿಂದು ಟೀ ಮಾಡ್ಕೊಂಡು ಕುಡಿದು, ಸೊ ಅಲ್ಲೇ ಹಸಿಮೆಣ್ಸಿನ್ಕಾಯಿ ಇತ್ತು, ಅದೆಲ್ಲ ಕಿತ್ತಿಟ್ಬಿಟ್ಟು ಈಗ ಸ್ವಲ್ಪ ನೋಡೋಣ ಅವರೆಕಾಯಿ ಇದೆ ಅಂದರು, ಹಾಗಾಗಿ ಅವರೆಕಾಯಿ ಒಂದೊಂದು ಕಿತ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ಈಗ ಬರ್ತಾ ಇದ್ದೀನಿ ಗಿಡದ ಮಧ್ಯ. ಇದೆಲ್ಲ ತೊಗರಿಕಾಯಿದು ಆಲ್ರೆಡಿ ಒಣಗಿದೆ ಎಲ್ಲನೂ ತೊಗರಿಕಾಯಿದು. ನೆಕ್ಸ್ಟ್ ಈಗ ಇದು ಅವರೆಕಾಯಿ. ಅವರೆಕಾಯಿ ಇನ್ನೇನು ಎಂಡಿಂಗ್ ಸ್ಟೇಜಲ್ಲಿದೆ, ಒಂದೊಂದು ಕಡೆ ಮಾತ್ರ ಹೂವು ಇದೆ. ಸೊ ಈಗ ಆಲ್ರೆಡಿ ಸೀಸನ್ ಮುಗಿತಿದೆಯಲ್ಲ, ಸಂಕ್ರಾಂತಿ ಹಬ್ಬ ಆದಮೇಲೆ ಅವರೆಕಾಯಿ ಎಷ್ಟು ಚೆನ್ನಾಗಿರಲ್ಲ, ಎಲ್ಲ ಕಪ್ಪುಗೆ ಹುಳ ಹುಳ ಆಗಿರುತ್ತೆ. ಸೊ ನೋಡೋಣ. ಈಗ ಫ್ರೆಶ್ ಅವರೆಕಾಯಿ ಕಿತ್ಕೊಂಡು ಬಂದು ಸಾಂಬಾರು ಮಾಡೋಣ, ಉಪ್ಸಾರು ಅಂತ. ಈಗೆಲ್ಲ ಅವರೆಕಾಳೆಲ್ಲ ಸುಲಿತಾ ಇದ್ದೀನಿ. ಸೊ ಇವಾಗ ಕಿತ್ಕೊಬಂದು ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗುತ್ತೆ ಸಾಂಬಾರು ಅಂತ ಹೇಳಿ. ಅವರೆಕಾಯಿ ಎಲ್ಲ ಸುಲಿತಾ ಇದ್ದೀನಿ. ತಣ್ಣ ಗಾಳಿ ಬರ್ತಾ ಇದೆ. ನನ್ನ ಮಕ್ಕಳು ಟೊಮೆಟೊ ಕಟ್ ಮಾಡ್ಕೊಂಡು ಸಕ್ಕರೆ ಹಾಕ್ಕೊಂಡು ತಿಂತಾ ಇದ್ದಾರೆ ಅದಕ್ಕೆ. ಸೊ ಫ್ರೆಶ್ ಆಗಿ ಈಗ ತಂದು ಅವರೆಕಾಯಿ ಸುಲಿದು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಉಪ್ಪು ಸಾಂಬಾರು ಮಾಡೋಣ ಅಂತ ಹೇಳಿ ಸೊ ಇಲ್ಲೇ ಹೊಲ್ದ ಹತ್ರನೇ ಕೂತ್ಕೊಂಡು ಎಲ್ಲ ಸುಲ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟು ಹಸಿರು ಕಾಣಿಸ್ತವಲ್ವ ಕಾಳುಗಳು?
ಹ್ಮ್, ಎಳೆಕಾಳು.
ಹ್ಞೂ,
ಮ್ಯಾಲ ಕರ್ಗಾಗ್ಬಿಡ್ತಾವ.
ಏಯ್ ಟೀ ತಗೊಬಂದ್ರು.
ಲೇ ಮ್ಯಾಲೆ ಬಿಟ್ಕೊಂಬಂದ್ರು ಯವ್ವಾ.
ಇಬ್ರು ಕಿತ್ತಾಡಿ ಆ ಟೀ ಅಲ್ಲೇ ಚೆಲ್ಬಿಟ್ಟಿರ. ಹೆಂಗೆ ಮಾಡಿದ್ದೀರಾ? ಚೆನ್ನಾಗಿ ಮಾಡಿದ್ದೀರಾ? ಚೆನ್ನಾಯ್ತಾ? ಸಕ್ಕರೆ ಜಾಸ್ತಿ ಹಾಕ್ಬಿಟ್ಟವ್ರೆ. ಇರೋದೆಲ್ಲ
ಮೋನಿ, ನೀನು ಬರೀ ಕಷ್ಟ ತಂದವಳೆ.
ಇರೋದೆಲ್ಲ ಹಾಲು ಹಾಕಿ, ಟೀ ಪುಡಿ ಹಾಕಿ, ಸಕ್ಕರೆ ಹಾಕಿ. ಮೋನು ಬೇಗ ಕಾಫಿ ಬರಬೇಕು, ಟೀ.
ಅಮ್ಮ ನೀನು
ಜಾಣ ಮಗಳು, ನನ್ನ ಮೊಮ್ಮಗಳು ಚೆನ್ನಾಗಿರತ್ತೆ ಅಂದ್ಬಿಟ್ಟು.
ನನಗೆಲ್ಲ ಕಷ್ಟ ತುತ್ತಾ ಇದೆಯಾ?
ಅಮ್ಮ ನಿನಗೆ ಇಷ್ಟು ಕಷ್ಟ.
ತಳೋದೆಲ್ಲ ನನಗೆ ಉಯ್ಕೊಂಡು ಲೋಟ ತುಂಬಿಸ್ಕೊ ಬಂದ್ಬಿಡು.
ಮೋ- ಮೋನು ಏನಾರ ಮಾಡ್ಲಪ್ಪ, ನನಗೆ ಗೊತ್ತಿಲ್ಲ ಅದು.
ಚೆನ್ನಾಗಿ ಮಾಡಿದ್ದೀರಾ ಟೀ?
ಕಾಳು ಉಯ್ತೇನ?
ಎಷ್ಟದಪ್ಪ?
ಒಂದೂವರೆ ಲೋಟ. ಯವ್ವ, ಕಾಯ ಮರ ತುಂಬ್ಕೊಂಡು.
ಒಂದೂವರೆ ಲೋಟ ಅಂತೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್ ಬಾಯ್.